ನಿಮ್ಮ ನಿಮ್ಮ ಮಕ್ಕಳನ್ನ ಈ ರೀತಿ ಅತ್ಯಾಚಾರ ಮಾಡಿದರೆ ಆ ಕೋರ್ಟಿನಲ್ಲಿ ಕೂತಂತವ್ರು ನೀವೇನ್ ಮಾಡ್ತಾ ಇದ್ರಿ? ಇವತ್ತು ಕೋರ್ಟಿನ ಜಡ್ಜ್ಗಳ ಮಕ್ಕಳನ್ನು ಬಿಟ್ಟಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟಿನ ಎಲ್ಲಾ ಎಲ್ಲಾ ಸ್ತರದ ನೀವು ಇರುವಂತಹ ನಿಮ್ಮ ಮಕ್ಕಳನ್ನು ಬಿಟ್ಟಿಲ್ಲ. ಕಾಂಗ್ರೆಸ್ನವರು ನೀವು ಜೊಲ್ಲ ಜೊಲ್ ಸುರಿಸ್ತಾ ಇದ್ದಾರಲ್ಲ, ಮುಸ್ಲಿಂ ಓಟು ಮುಸ್ಲಿಂ ಓಟ್ ಅಂತ ಹೇಳಿ, ಕಾಂಗ್ರೆಸ್ನವ್ರು ನಿಮ್ಮನ್ನೂ ಬಿಟ್ಟಿಲ್ಲ, ಬಿಡುದಿಲ್ಲ, ನಿಮ್ಮ ಹೆಣ್ಮಕ್ಳನ್ನು ಬಿಡುದಿಲ್ಲ. ನೀವು ಬಹಳ ಸೇಫ್ ಅಂತ ತಿಳ್ಕೊಂಡಿರ್ಬೋದು, ಇಲ್ಲ. ಇಲ್ಲಿ ನೇಹಾ ಪ್ರಕರಣದಲ್ಲಿ ಜ್ವಲಂತ ಉದಾಹರಣೆ ಇದೆ. ಶ್ರೀನಿವಾಸ ಎಂ ಎಲ್ ಎ ಮನೇನ ಸುಟ್ಟು ಹಾಕಿದ್ರಲ್ರಿ, ಇನ್ನೂ ಬುದ್ಧಿ ಬಂದಿಲ್ಲ ಇವ್ರಿಗೆ. ಇನ್ನೂ ಅಧಿಕಾರ, ಇನ್ನೂ ನಮ್ಮ ದೇಶವನ್ನು ನಾಶ ಮಾಡೋವರೆಗೆ ಕಾಂಗ್ರೆಸ್ ಆ ಮಟ್ಟಕ್ಕೆ ಬಂದು ತಲುಪಿದೆ. ಸೊ ನಾವು ತ್ರಿಶೂಲ್ ದೀಕ್ಷೆ ಅಂತ ಮಾಡೋದು, ಅದಕ್ಕೆ ಎಲ್ಲ ಸಿದ್ಧತೆ ಆಗ್ತಾ ಇದೆ, ಡೇಟ್ ಡಿಕ್ಲೇರ್ ಮಾಡ್ತೀವಿ.
ಸರ್, ಈಗ ಈ ಸಹಾಯವಾಣಿಗೆ ಆ ಕಾರ್ಯ ಬಂದ್ರೆ ಆಕ್ಷನ್ ಯಾರು ತಗೊಳ್ತಾರೆ ಸರ್?
ಈಗ ಸಹಾಯವಾಣಿ ಕೇಂದ್ರ
ಈಗ
ಈಗ ಅದರ ಪ್ರಕಾರಗಳು ಅವರನ್ನು ಯಾವ್ಯಾವ ಜಿಲ್ಲೆಯಲ್ಲಿದೆ ಆ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರಿಗೆ ಅದನ್ನು ಕಳಿಸ್ತೀವಿ. ಸೊ ಅವರು ಇಮಿಡಿಯೇಟ್ ಅವ್ರನ್ನ ಕರೆಸಿ ಕೂಡಿಸಿ ಕೌನ್ಸಿಲಿಂಗದ್ದು ಲಾಯರ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಮಹಿಳಾ ನಮ್ಮ ಕೌನ್ಸಿಲರ್ಸ್ ಇದ್ದಾರೆ. ಸೊ ಅವ್ರನ್ನೆಲ್ಲ ಕೂಡಿಸ್ಕೊಂಡು ಅದನ್ನ ಏನು ಅವ್ರದ್ದು ಯಾವ ರೀತಿ ಒಂದೇ ಟೈಪ್ ಏನಿರೋದಿಲ್ಲ, ಬೇರೆ ಬೇರೆ ಟೈಪ್ ಬೇಕಾದಷ್ಟು ಇರ್ತವೆ. ಸೊ ಅದರ ಅದರ ತಕ್ಕ ಹಾಗೆ ನಾವು ಪರಿಹಾರವನ್ನು ಮಾಡ್ತೀವಿ.
ಸರ್, ಈಗ ಹಾಗಾದ್ರೆ ಇದು ಇದು ಈ ವ್ಯವಸ್ಥೆ ಏನಿದೆ, ನೀವೊಂದು ಖಾಸಗಿಯಾಗಿ ಮಾಡಿರೋ ಒಂದು ವ್ಯವಸ್ಥೆ, ಸರ್ಕಾರಗಳು ಕೂಡ ಇದನ್ನ ಮಾಡಿದೆ, ಸಹಾಯವಾಣಿ ಕೂಡ ಇದೆ, ಬಟ್ ಇದು ನೈತಿಕ ಪೊಲೀಸ್ಗಿರಿ ಅಂತ ಅನ್ಸಲ್ವಾ ಸರ್? ಹಾಗಿದ್ರೆ?
ಹೌದು, ನೈತಿಕ ಪೊಲೀಸ್ಗಿರಿನೇ. ಪೊಲೀಸರು ಫೇಲ್ ಆಗಿದ್ದರಿಂದನೇ, ಸರ್ಕಾರ ಫೇಲ್ ಆಗಿದ್ದರಿಂದನೇ, ರಾಜಕಾರಣಿಗಳು ಮೂರ್ಖರು ಆಗಿದ್ದರಿಂದನೇ ನಾವು ಈ ಕೈ ಇತ್ಕೊಳ್ಬೇಕಾಯ್ತು ಇವತ್ತು. ನಾವು ಇವತ್ತು ಯಾಕೆ ಎಂಟರ್ ಆಗ್ಬೇಕಾಯ್ತು ಅಂದ್ರೆ, ಯಾ ಪೊಲೀಸರು ಇದ್ರು, ನೇಹಾ ಪ್ರಕರಣ ಯಾಕಾಯ್ತು?
ಅಲ್ಲ, ಈಗ
ಪೊಲೀಸರು ಇದ್ರು. ಅಂಜಲಿ ಪ್ರಕರಣ ಯಾಕಾಯ್ತು? ಪೊಲೀಸರು ಇದ್ರು. ಹದಿಮೂರು ಲಕ್ಷ ಕೇಸ್ ಆಯ್ತಲ್ಲ, ಯಾಕಾಯ್ತು? ಯಾಕಾಗಬೇಕು? ಏನ್ ಮಾಡ್ತಾ ಇದ್ದಾರೆ? ಕತ್ತೆ ಕಾಯ್ತಾ ಇದ್ದಾರಾ ರಾಜಕಾರಣಿಗಳು? ಸೊ ನಾವು ನಾವು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಯನ್ನ ಜವಾಬ್ದಾರಿ, ಹೌದು, ನೈತಿಕವಾಗಿಯೇ ನಾವು ನಮ್ಮ ಜವಾಬ್ದಾರಿಯನ್ನು ತಗೊಂಡು ನಾವು ರಕ್ಷಣೆ ಮಾಡುವಂಥದ್ದು ನಿಶ್ಚಯ ಮಾಡಿದ್ದೀವಿ.
ಈಗ
ಅದರ ಅದಕ್ಕೆ ನಾವು ಸಹಾಯವಾಣಿಯನ್ನು ಮಾಡಿದ್ದೀವಿ.
ಅಲ್ಲ, ಈಗ ರಾಜಕಾರಣಿ ವಿಚಾರಕ್ಕೆ ಬಂದ್ರೆ ಈಗ ನಾವು ಪ್ರಜ್ವಲ್ ರೇವಣ್ಣ ಪ್ರಕರಣ ಆಯ್ತು, ಅಲ್ಲೂ ಸಹ ಸಾಕಷ್ಟು ಮಂದಿ ಸಂತ್ರಸ್ತರಿದ್ದಾರೆ. ಅದಕ್ಕೆ ಯಾವ ರೀತಿ ತಮ್ಮ ಪ- ಸಂಘಟನೆ ಇದು ಮಾಡ್ತಾರೆ?
ನಾ ಹೇಳಿದೆ ನೂರಕ್ಕೆ ನೂರು ತಪ್ಪನೇ, ಪ್ರಶ್ನೆನೇ ಇಲ್ಲ. ಈಗ ಅದಕ್ಕೆ ಸ್ಪೆಷಲ್ ಎಸ್ ಐ ಟಿ ನೇಮ್ ನೇಮಕ ಆಗಿದೆ. ಆ ವ್ಯಕ್ತಿ ಇನ್ನು ಬರ್ ಬರ್ತಾರಂತ ಹೇಳಿದರೆ, ಸೊ ಅದು ಅದಕ್ಕೂ ಅದು ಅದು ಭಯಾನಕವಾಗಿದ್ದ ಆದಂತಹದ್ದು ಪ್ರಕರಣ ಅದು. ಸೊ ಅದು ನಾನು ಅದಕ್ಕೆ ರಾಜಕಾರಣಿಗಳು ಅಂತ ಯಾಕೆ ತಗೊಂಡೆ ಅಂದರೆ ಆ ಕಾರಣದಿಂದನೇ ರಾಜಕಾರಣಿಗಳು ಅಂತ ಹೇಳ್ತಾ ಇದ್ದೀನಿ. ಈ ಪ್ರಕರಣದ ಮಾಡಿದ ಎಷ್ಟು ಅಪರಾಧವು, ಎಷ್ಟು ತಪ್ಪು, ಅಷ್ಟು ಪ್ರತಿನಿತ್ಯ ಈ ರಾಜಕಾರಣಿಗಳ ಬಾಯಿಯಿಂದ ಪ್ರತಿನಿತ್ಯ ಒಂದು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತಾ ಇದೆ.
ಅಲ್ಲ ಸರ್, ಈಗ ಸಹಾಯವಾಣಿ ಕೇಂದ್ರಕ್ಕ ಲವ್ ಜಿಹಾದ್ ಹೊರತುಪಡಿಸಿ ಯಾವ್ದಾರ ಪ್ರೇಮ ಪ್ರೀತಿ ಒಳಗ್ ಮೋಸ ಆಗಿದ್ರ ಅಂತವ್ರು ಫೋನ್ ಮಾಡಿದ್ರ ಸ್ಪಂದಿಸ್ತೀರೋ ಹೆಂಗೆ?
ಅದನ್ನೂ ಪರಿಹಾರ ಮಾಡ್ತೀವಿ. ನಾನು ಅದಕ್ಕೆ ಸಾ ಆತ್ಮಹತ್ಯೆ ಮಾಡ್ಕೊಳ್ಬೇಡಿ ಅಂತ ಯಾಕೆ ಹೇಳಿದೆ ಅಂದರೆ ಇದೇ ಕಾರಣದಿಂದ.
ಅದಕ್ಕೂ ಪರಿಹಾರ.
ನಮ್ಮ ಹುಡುಗಿಯರು ಅನ್ನೆಸರಿ ಯಾವುದೋ ಒಂದು ಪ್ರೇಮದ ಸಣ್ಣ ವಿಷಯದಲ್ಲಿ ಮನೆಯಲ್ಲಿ ಒಪ್ಪಿಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಇಬ್ಬರು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ನಾವು ಅದನ್ನು ಕನ್ವಿನ್ಸ್ ಮಾಡ್ತೀವಿ, ತಂದೆ ತಾಯಿ ಕನ್ವಿನ್ಸ್ ಮಾಡ್ತೀವಿ, ಒಪ್ಪಿಸ್ತೀವಿ.